ಅಲ್ಲಿ ಮನೆ ಒಡೆದಾಕಿಲ್ಲ, ಅಪಾರ್ಟ್ಮೆಂಟ್ ಹಾಗೆ ಇದೆ. ಶ್ರೀನಿಧಿ ಎಂಕ್ಲೇವ್ ಅಂತ ಅಪಾರ್ಟ್ಮೆಂಟ್ ಹೆಸರು.
ಮತ್ತೆ ಯಾಕೆ ಅಲ್ಲಿಂದ ಬಿಡಬೇಕಾದ ಪರಿಸ್ಥಿತಿ?
ಅಲ್ಲಿ ಅವರು ತುಂಬ ಎಲ್ಲರಿಗೂ ಟಾರ್ಚರ್ ಆಯಿತು. ಅಲ್ಲಿರೋ ಮನೆ ಅಕ್ಕಪಕ್ಕದ ಮನೆ ನಮ್ಗೆ ಹೇಳ್ತಿದ್ರು, ದಯಮಾಡಿ ಅವ್ರನ್ನ ಖಾಲಿ ಮಾಡಿಸಿ ಕರ್ಕೊಂಡು ಹೋಗ್ಬಿಡಿ, ಕರ್ಕೊಂಡು ಹೋಗ್ಬಿಡಿ ಅಂತ.
ಟಾರ್ಚರ್ ಅಂದರೆ ಹೆಂಗೆ ಸರ್?
ಈಗ ಕರೆನ್ಸಿ ಹಾಕಬೇಕು, ಹಾಕಿಸ್ಕೊಂಡ್ಮೇಲೆ ನೀವು ಹಾಕೇ ಇಲ್ಲ ಅಂತ ಹೇಳೋದು ಅವ್ರಿಗೆ.
ಹ್ಞೂ ಹ್ಞೂ ಹಂಗೆ.
ಸೆಕ್ಯೂರಿಟಿ ಕರೆಯೋದು, ಐದು ರೂಪಾಯಿಗೆ ಅವ್ರ ಮೇಲೆ ಜಗಳ ಮಾಡೋದು, ನಂದು ಐದು ರೂಪಾಯಿ ನೀನು ಕದ್ಬಿಟ್ಟಿದ್ಯಾ ಅನ್ನೋ ಥರ ಏನೋ ಒಂಥರ ಅದು ಮಾನಸಿಕವಾಗಿ ಇದು.
ಹ್ಞೂ ಓಕೆ, ಹಂಗೆ
ಆವಾಗ ಏನಾಗ್ತಾಯಿತ್ತು, ಎಲ್ಲರಿಗೂ ಬೇಜಾರಾಗ್ತಾಯಿತ್ತು. ಎಲ್ಲರೂ ಸಾರ್ ಇದು ಹೆಂಗೆ ಸಾರ್ ಇರ್ತೀರ, ನಮ್ಮ ಕಷ್ಟ ಅನ್ನೋರು. ಇದೆಲ್ಲ ಕೇಳ್ತಾ ಕೇಳ್ತಾ ನಾವು ಭಯ ಹತ್ಕೊಂಡ್ಬಿಡ್ತು. ಆಮೇಲೆ ಅವ್ರದ್ದೊಂದು ಫಿಯೇಟ್ ಕಾರು ಸೇಲ್ ಇತ್ತು, ಒಂದು ನೀಲಿ ಕಲರ್ ಒಂದು ಫಿಯೇಟ್ ಕಾರ್ ಇತ್ತು.
ಹ್ಞೂ
ಅದು Sudarshan ಸಾರ್ ಪರ್ಮನೆಂಟ್ ಕಾರು ಓಡಿಸ್ತಾರೆ. ಅದನ್ನು ನಾವೇನು ಹೇಳಿದ್ದು, ಯಾರ್ಯಾರಿಗೋ ನೀವು ಮಾರಾಟ ಮಾಡೋ ಬದಲು ಅದು ನಮ್ಗೆ ಎರಡು ಲಕ್ಷ ಕೊಡಿಸಿ, ಒಂದೂವರೆ ಲಕ್ಷ ಕೊಡಿಸಿ ಅಂತ ಹೇಳೋದು. ಆ್ಯಂಟಿಕ್ ಪೀಸ್ ಥರ ಇದೆ. ಅದು ನಾವೇ ಹೇಳೋದು, ಒಂದು ಕೆಲಸ ಮಾಡಿ ಧರ್ಮಸ್ಥಳಕ್ಕೆ ಕೊಟ್ಬಿಡಿ, ಪರ್ಮನೆಂಟಾಗಿರುತ್ತೆ, ನಿಮ್ಮ ಹೆಸರು ಇರ್ತೈತೆ.
ಹ್ಞೂ
ಯಾಕೆಂದರೆ ಇವಾಗ ರೇಣುಕಾಂಬ ಸ್ಟುಡಿಯೋ ಕ್ಲೋಸ್ ಆದಮೇಲೆ ಆ ಪ್ರಾಜೆಕ್ಟೆಲ್ಲ ಕುಮಾರ್ ಬಂಗಾರಪ್ಪ ಅವರು ಧರ್ಮಸ್ಥಳಕ್ಕೆ ಕೊಟ್ಬಿಟ್ರು.
ಹ್ಞೂ
ಸೊ ಆ ಉದ್ದೇಶ ಇಟ್ಕೊಂಡು
ಅಲ್ಲಿ ಎಕ್ಸಿಬಿಷನ್ ಇದು ಪ್ರದರ್ಶನ ಇದು ಇದ್ರ ಓಕೆ.
ಕೊಟ್ಬಿಟ್ರು. ಹಾಗೆ ಒಂದು ಇರುತ್ತೆ, ಇಲ್ಲ ಒಂದು ಕಡೆ ದೊಡ್ಡ ಸ್ಥಾನಮಾನದಲ್ಲೂ ಇರುತ್ತೆ, ನೋಡೋರ್ಗೂ ಅನುಕೂಲ ಆಗುತ್ತೆ, ಕೊಟ್ಬಿಡಿ.
ಈಗ ಕೊಟ್ಟು ಅಲ್ಲೇ ಕೊಟ್ರಾ?
ಸೊ ಎಲ್ಲಿ ಕೊಟ್ಟಿದ್ರು ಗೊತ್ತಿಲ್ಲ. ಆಮೇಲೆ ನಾವು ಯಾವ ನಾನು ಯಾವ ವ್ಯವಹಾರಕ್ಕೂ ಕೈ ಹಾಕಿಲ್ಲ.
ಹಾಂ, ಅದು ನೀವು
ಯಾಕಂದರೆ ಅವರು ಯಾವಾಗ ಅಕ್ಕಪಕ್ಕದ ಮನೆಗಳಲ್ಲಿ ಇವರು ಕರೆನ್ಸಿ ಹಾಕ್ಸೋ ವಿಚಾರದಲ್ಲೋ ಮತ್ತೊಂದು ಮಗದೊಂದರಲ್ಲೋ ಬಂತಿತ್ತು, ಅವರೆಲ್ಲರೂ ಸಹ ಕಾಲು ಮುಗಿತಿ ಕೈ ಬೀಳ್ತೀವಿ ಕರ್ಕೊಂಡು ಹೋಗ್ಬಿಡಿ ಸರ್ ಅನ್ನೋಕೆ ಶುರು ಮಾಡಿದ್ರು. ಅವಾಗ ನಾವು
ಸೇಮ್ Sudarshan ಸರ್ ಎಲ್ಲಿದ್ರು ಅದೇ ಅಪಾರ್ಟ್ಮೆಂಟು ಅವ.
ಅದೇ ಅಪಾರ್ಟ್ಮೆಂಟು. ಹ್ಞೂ ಆಮೇಲೆ
ಓಕೆ ಸರ್, ಅವ್ರು ಹೋದ್ಮೇಲೆ ಏನೇನು ಇತ್ತು ಸರ್? ಅಂದರೆ ಕಾರ್ ಇತ್ತು, ಅದನ್ನು ಅದರ್ವೈಸ್ ಇನ್ನೇನು ಆಸ್ತಿ ಅಂತ ಮಾಡಿ?
ಆಸ್ತಿ ನಮ್ಗೆ ಗೊತ್ತಿಲ್ಲ.
ಓಕೆ, ಕಾರ್ ಅಂತೂ ಇತ್ತು.
ಜುವೆಲ್ಸ್ ಅಂದರೆ ಅವೆಲ್ಲ ಶೂಟಿಂಗ್ ಥರ ಒಂದು ಬಾಕ್ಸ್ ಇಟ್ಕೊಂಡಿದ್ರು, ಎಲ್ಲ ಆರ್ಟಿಕಲ್ ಆರ್ಟಿಫಿಷಿಯಲ್ಲೇ.
ಹ್ಞೂ ಹ್ಞೂ
ಅವೆಲ್ಲವೂ ಒಂದು ಡ್ರಾವರಲ್ಲಿ ಒಂದು ಆರು ಏಳು ಡ್ರಾವರಲ್ಲೆಲ್ಲ ಇಟ್ಕೊಂಡಿರೋರು.
ಹ್ಞೂ
ಆಮೇಲೆ ಮನೇಲಿ ಮೂಮೆಂಟ್ಸ್ ಅವರು, ಆಮೇಲೆ ಚೆನ್ನೈಯಲ್ಲಿ ಕೊಟ್ಟಿರೋದು, ಜಯಲಲಿತಾ ಅವ್ರು ಕೊಟ್ಟಿರೋದು, ಬಿ ಸರೋಜಾದೇವಿ ಅಮ್ಮ, ಈ ಥರ ಮನೇಲೆಲ್ಲ ಒಳ್ಳೊಳ್ಳೆ ಒಂದು ಆಂಟಿಕ್ ಪೀಸ್ ಥರ ಚೆನ್ನಾಗಿತ್ತು, ಚೆನ್ನಾಗಿ ಇಟ್ಕೊಂಡು.
ಕಾರ್ ಅಂತೂ ಇತ್ತು, ಅಂದರೆ ಮಾರ್ಕೊಳ್ಬೋದು ಅಂದರೆ ಕಾರ್ ಒಂದು.
ಕಾರ್ ಇತ್ತು, ಹ್ಞೂ ಕಾರ್ ಮಾರಿದ್ರಂತೆ, ಯಾರಿಗೋ ಮಾರಿದ್ರಂತೆ ಕಾರು, ನನಗೆ ಗೊತ್ತಿಲ್ಲ ಯಾರು ಮಾರಿದ್ರು ಅಂತ.
ಹ್ಞೂ
ಕಾರ್ ಮಾರಿದೆ ನಾನು ಅಂತ ಹೇಳಿದ್ರು.
ಓಕೆ.
ಸರಿ ಅಂತ ಹೇಳಿ ಇದು ಮಾಡಿದ್ರು. ಬಟ್ ನಾವೇನು ತಗೊಳಕ್ಕೆ ಹೋಗಿಲ್ಲ, ನಾವು ಆದಷ್ಟು ಇದಾಗ ಈ ಥರ ಅವರು ಭಾಳಷ್ಟು ಒಂದೊಂದು ರೀತೀಲಿ ಒಂದೊಂದು
ಆ್ಯಕ್ಚುಲಿ ಈಗಲೂ ತುಂಬ ಚೇಂಜ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ, ನೋಡ್ಲಿಕ್ಕೂ ಖುಷಿ ಆಗುತ್ತೆ. ಯಾಕಂದರೆ ನಾನು ಆಪರೇಷನ್ ದಿನಗಳಲ್ಲಿ ನಾನು ನಾನು ಫೋಟೋಸ್ ನೋಡಿದ್ದೆ ನಿಮ್ಮ ಮೊಬೈಲಲ್ಲಿ.
ತಾವು ಹೌದು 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 ನೀವೇ ನಂಗೆ ಒಂದ್ಸರಿ ಸಂದರ್ಶನಕ್ಕೆ ಹಾಸ್ಪಿಟ್ಲಲ್ಲಿ ನೀವು ಕಳಿಸ್ಕೊಡ್ತೀನಿ ಸರ್, ಈ ಥರ ಮಾಡಿಕೊಡಿ ಅಂತ ಹೇಳಿದ್ರಿ.
ಸೊ ಮಾತಾಡ್ಸ್ ಹೌದು
ಕಳಿಸಿ ಅಮ್ಮ ಅಂತ ಹೇಳಿದ್ದೆ.
ಹೌದು
ತಾವು ಒಬ್ಬರನ್ನ ಕಳಿಸಿದ್ರಿ.
ಹೌದು,
ಆಗ ಅವ್ರನ್ನ ಸಂದರ್ಶನ ಮಾಡಿಸಿ ಆ ವಿಡಿಯೋಗಳೆಲ್ಲ ಹಾಕಿದ್ರು. ಅದು ಕೂಡ ನಿಮ್ಮಲ್ಲಿ ಆ ಫುಟೇಜ್ ದಿಗ್ವಿಜಯ ಚಾನಲಲ್ಲಿ ಇದೆ.
ಬಟ್ ಇದೆ ಇದೆ ಹೌದು. ಈಗ ಬಟ್ ಚೆನ್ನಾಗಿದ್ದಾರೆ, ನೋಡೋಕೆ ಖುಷಿ ಆಗುತ್ತೆ. ಬಟ್ ಏನಂದ್ರೆ ಆವತ್ತಿನ ದಿನಗಳಲ್ಲಿ ಅವ್ರ ಜೊತೆಯಾಗಿ ನಿಂತವ್ರನ್ನ ಯಾರು ಸರ್ ಈಗ ನಮ್ಮ ಹತ್ರ ದುಡ್ಡಿದೆ ಅಂದ್ರೂ ನಮ್ಮನ್ನ ಕುಸಿದು ಬಿದ್ದಿದೀವಿ ಅಂದ್ರೆ ಎತ್ತಲಿಕ್ಕೆ ಯಾರು ಬರಲ್ಲ.
ಹೌದು
ನಮ್ಮ ಹತ್ರ ಇದೆ ದುಡ್ಡಿದೆ, ಈಗ ನಾನು ಒಬ್ಳೆ ಏನು ಮಾಡ್ಲಿಕ್ಕೆ ಸಾಧ್ಯ?
ಖಂಡಿತ
ನನಗೆ ಹುಷಾರ್ ತಪ್ಪದೆ ಅಂದ್ರೆ ನನ್ನನ್ನು ಕರ್ಕೊಂಡು ಹೋಗೋಕೆ ಇಲ್ಲಿಂದ ಕರ್ಕೊಂಡು ಹೋಗೋಕೆ ಒಬ್ರು ವ್ಯಕ್ತಿ ಆದ್ರೂ ಬೇಕಲ್ವ?
ಖಂಡಿತ ಖಂಡಿತ.
ಸೊ ಅದಕ್ಕೆ ನಂಗೆ ಬೇಜಾರಾಯ್ತು. ಆ ಪರ್ಟಿಕ್ಯುಲರ್ ವಿಚಾರಕ್ಕೆ ಸತ್ಯ ಏನು, ಯಾಕೆ ಬರ್ಕೊಂಡ್ರು ಅನ್ನೋ ಕಾರಣಕ್ಕೆ ನಾನು ಇವತ್ತು ನಿಮ್ಮನ್ನು ಸಂದರ್ಶನ ಮಾಡಿದ್ದು.
ಇಲ್ಲ, ನನಗೆ ಅದು ಮೊನ್ನೆಯಿಂದ ನೋಡಿದಾಗ ಭಾಳ ಬೇಜಾರಾಯಿತು. ಆಮೇಲೆ ಎಲ್ಲರಿಗೂ ಅವ್ರದ್ದೇ ಒಂದು ವೈಯಕ್ತಿಕವಾಗಿ ಹಕ್ಕಿರುತ್ತೆ ಬರ್ಕೊಳ್ಳೋಕ್ಕೆ, ಸಂತೋಷ, ತಪ್ಪಿಲ್ಲ.
ಹ್ಮ್
ಅವ್ರ ಅನಿಸಿಕೆ ಅನಿಸಿಕೆ ಅಭಿಪ್ರಾಯಗಳನ್ನ ಅವ್ರ ಗೋಡೆ ಮೇಲೆ ಬರ್ಕೊಳ್ತಾರೆ. ಅವರ ಮುಖಪುಟ ಅಂತ ಒಂದಿರುತ್ತೆ, ಅವ್ರ ವೈಯಕ್ತಿಕ ವಿಚಾರಗಳಿರ್ತವೆ, ಬರ್ಕೊಳ್ತಾರೆ. ಅದನ್ನೆಲ್ಲ ಪ್ರಶ್ನೆ ಮಾಡೋ ಹಕ್ಕು ಅಥವಾ ಇದನ್ನು ಮಾಡೋ ಹಕ್ಕು, ದಂಡಿಸೋದು ಖಂಡಿಸೋ ಹಕ್ಕು ನಮಗೆ ಖಂಡಿತವಾಗಿ ಇರೋದಿಲ್ಲ. ಆದರೆ ನನಗೇನು ಯಾವುದೂ ಇಲ್ಲ, ಮೊನ್ನೆಯಿಂದ ನೋಡ್ತಾ ಇದ್ದಾಗ ಏನೂ ಇಲ್ಲ. ಆದರೆ ನಿನ್ನೆ ಒಂದು ಖಾಸಗಿ ಚಾನಲಲ್ಲಿ ನೋಡಿದಾಗ ಅವರು ಒಂದು ಮಾತು ಹೇಳಿದ್ರು, ಏನಂದರೆ ಕ್ಯಾನ್ಸರ್ ಸುಳ್ಳು ಹೇಳಿ ಒಂದು ವ್ಯಕ್ತಿ ನಮ್ಮ ಹತ್ರ ಈ ಥರ ಮಾಡಿಬಿಟ್ರು ಅಂದರು.
ಮಾತು ಹೇಳಿದ್ರು, ಹೌದು. ಹ್ಮ್
ಆಗ ನನಗೆ ಸ್ವಲ್ಪ ಆಘಾತ ಆಯಿತು, ನೋವಾಯಿತು. ಇಲ್ಲ, ಹೇಗಿದ್ರೂ ಇದು ಸತ್ಯಾಸತ್ಯತೆ ತಿಳಿಲೇಬೇಕು. ನಾಳೆ ಆ ವ್ಯಕ್ತಿ ಯಾರು, ಎಷ್ಟು ದುಡ್ಡು ಮಾಡ್ದ, ಏನು ಮಾಡ್ದ ಅಂತ ನಾಳೆ ಯಾರೋ ಪ್ರಶ್ನೆ ಮಾಡೋ ಮುಂಚೆ ನಾನೇ ಹೊರಗಡೆ ಬಂದ್ಬಿಡ್ಬೇಕು.
ಹ್ಮ್
ನಾನೇ ಹೊರಗಡೆ ಬಂದು ಆ ಸಮಯದಲ್ಲಿ ಏನಾಯಿತು, ಯಾವ ಕಾಲಘಟ್ಟದಲ್ಲಿ ಯಾರು ಎಷ್ಟು ಹಣ ಕೊಟ್ಟರು, ಯಾರ್ಯಾರು ಯಾವ ಸಮಯಕ್ಕೆ ಬಂದು ಉಪಕಾರ ಮಾಡಿದ್ದಾರೆ, ನಾನೇ ಅದನ್ನು ಪ್ರಮೋಟ್ ಮಾಡಿಬಿಟ್ರೆ ಮುಂದೆ ನಮ್ಮ ಪ್ರಶ್ನೆ ಮಾಡೋದಕ್ಕೆ ತಪ್ತಿದೆ.
ಹೌದು, ಅದು ಗಿರಿಜಾ ಗಿರಿಜಮ್ಮ ಜೊತೆಗಿದ್ದಾರೆ ಜೊತೆಗೆ.
ಆಮೇಲೆ ನಾನು ಗಿರಿಜಮ್ಮ ಜೊತೆಲಿದ್ದಾರೆ, ಎಲ್ಲರಿಗೂ ಗೊತ್ತಿದೆ.
ಹ್ಮ್
ಸಾಮಾನ್ಯವಾಗಿ ಇವತ್ತು ತೆಗೆದ್ರೆ ಅದು ದಿಗ್ವಿಜಯ ಚಾನಲಲ್ಲಿ, ಆ ಚಾನಲಲ್ಲಿ ಇರೋದು ಅದು ವಿಚಾರ ಇದೆ.
ಹೌದು.
ವಾಣಿಜ್ಯ ಮಂಡಳಿಯವ್ರಿಗೆ ಗೊತ್ತು, ಅಕಾಡೆಮಿಯವ್ರಿಗೆ ಗೊತ್ತು, ಎಲ್ಲರಿಗೂ ಗೊತ್ತಿದೆ ವಿಚಾರ. ಹಾಗಾಗಿ ಯಾರು ಎಷ್ಟು ಕೊಟ್ಟಿದ್ದಾರೆ ಅನ್ನೋದು ಸಾಕ್ಷೀಭೂತವಾಗಿ ಅವ್ರ ಹೆಸರು ಬರ್ದ್ಬಿಟ್ಟಿರ್ತೀವಿ. ಸೊ ಅವರೆಲ್ಲ ಇರ್ತಾರೆ. ಹಾಗಾಗಿ ನಾನು ಇವತ್ತು ಆಚೆ ಬಂದೆ. ಯಾರೋ ಕೆಲವು ಸ್ವಕುಚ ಮರ್ದನ ಅಂತ ನಾವು ಕನ್ನಡದಲ್ಲಿ ಒಂದು ಪದ ಬಳಸ್ತೀವಿ. ಆ ಥರ ತಮ್ಮ ಸ್ವಂತಕ್ಕೆ ಹೊಗಳಿಕೆಗೆ ತಮ್ಮನ್ನು ತಾವೇ ಹೊಗಳ್ಕೊಳಕ್ಕೆ ಬಂದು ಮತ್ತೇನೋ ಸುಳ್ಳು ಸುದ್ದಿ ಹೇಳಿ ಇನ್ನೂ ಜನಗಳನ್ನು ಹಾದಿ ತಪ್ಪಿಸಿ ದಾರಿ ತಪ್ಪಿಸಿ ಸಿಂಪತಿ ಗಿಟ್ಸ್ಕೊಳಕ್ಕೆ ಹೋಗಿ, ಆಮೇಲೆ ನಮಗಿಂತ ಬುದ್ಧಿವಂತರು ಇನ್ನೊಬ್ರು ಇಲ್ಲ ಅನ್ನೋದನ್ನು ತೋರಿಸ್ಕೊಳಕ್ಕೆ ಹೋಗಿ ಏನೇನೋ ಮಜಲುಗಳನ್ನು ಮಾಡೋಕ್ಕೆ ಹೋಗ್ತಾರೆ. ಅದು ಆ ವಯಸ್ಸಿಗೆ ಅದು ಒಳ್ಳೇದಲ್ಲ ಅವರಿಗೆ. ಇನ್ನು ಈ ವಯಸ್ಸಲ್ಲಿ ಅವರು ಎಲ್ಲರನ್ನೂ ಸಮಭಾವವಾಗಿ ಕಾಣಬೇಕು, ಸಮಭಾಗಿತ್ವದಲ್ಲಿ ಕಾಣಬೇಕು, ಪ್ರೀತಿಯಿಂದ ಕಾಣಬೇಕು, ಮತ್ತು ಬೇರೆಯವ್ರಿಗೆ ಮಾರ್ಗದರ್ಶಕರಾಗಿರಬೇಕು. ಅದು ಬಿಟ್ಟು ಬೇರೆ ಥರ ದಾರಿ ತಡೆಯೋದು ತಪ್ಪಾಗುತ್ತೆ, ಮತ್ತು ತಪ್ಪು ಮಾಹಿತಿಗಳನ್ನು ಕೂಡ ತಪ್ಪಾಗುತ್ತೆ. ಮತ್ತು ತಮ್ಮನ್ನು ತಾವೇ ವೈಭವೀಕರಿಸ್ಕೊಳ್ಳೋದಿದೆಯಲ್ಲ, ಅದು ಮನುಷ್ಯನ ದೊಡ್ಡ ದುರಂತ ಅದು.
ಓಕೆ.